ಆತ್ಮೀಯ ವಿದ್ಯಾರ್ಥಿಗಳಿಗೆ AB Study Area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿ ಗಣಿತದ ಭಾಗ 2ರ 7ನೆಯ ಅಧ್ಯಾಯ ಆಗಿರ್ತಕ್ಕಂಥ ಪರಿಮಾಣಗಳ ಹೋಲಿಕೆ ಅಧ್ಯಾಯದ ಅಭ್ಯಾಸ 7.1 ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಎಲ್ಲ ಗಣಿತದ ಎಲ್ಲ ಅಭ್ಯಾಸಗಳ ಅಧ್ಯಾಯಗಳನ್ನು ಅಭ್ಯಾಸಗಳನ್ನು ಬಿಡಿಸಿದ್ದೀವಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಅಭ್ಯಾಸ 7.1 ಮುಂದೆ ನೀಡಿರುವ ಭಿನ್ನರಾಶಿಗಳನ್ನ ಶೇಕಡಾಗಿ ಪರಿವರ್ತಿಸಿ ಅಂತ ಹೇಳಿದಾರೆ. ಇಲ್ಲಿ 4 ಭಿನ್ನರಾಶಿಗಳನ್ನ ಕೊಟ್ಟಿದಾರೆ. ಈ ಭಿನ್ನರಾಶಿಗಳನ್ನ ನಾವೇನು ಮಾಡಬೇಕು ಅಂತಂದ್ರೆ ಶೇಕಡಾಗಿ ಪರಿವರ್ತನೆಯನ್ನು ಮಾಡಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಟೋಟಲಾಗಿ 4 ಭಿನ್ನರಾಶಿಗಳನ್ನ ಕೊಟ್ಟಿದ್ದಾರೆ. ಈಗ ನಾವು ಭಿನ್ನರಾಶಿಗಳನ್ನು ಶೇಕಡಾಗಿ ಪರಿವರ್ತಿಸುವುದು ಬಹಳಷ್ಟು ಈಸಿಯಾಗಿರ್ತಕ್ಕಂಥದ್ದು. ಏನು ಮಾಡಬೇಕು ಅಂತಂದರೆ ಇವುಗಳಿಗೆ ಭಿನ್ನರಾಶಿಗಳಿಗೆ ಇಂಟು 100 ಅಂತ ಈಕರಿಂದ ಮಾಡಬೇಕು. ಇಂಟು 100 ಮಾಡಿಬಿಟ್ಟು ಈ 8ರಿಂದ ಈ 100ನ ಕಟ್ತಾ ಬಿಡ್ರಿ, ಏನಾಗುತ್ತೆ ನೋಡ್ರಿ. 4 2 8, 4 2 8, 2 ಉಳಿತು, 20 ಆಯಿತು, 4 5 20. ನೆಕ್ಸ್ಟ್ 2 1 2, 2 1 2, 2 4, 1 ಉಳಿತು, ಪಾಯಿಂಟ್ ಕೊಡ್ರಿ, 10 ಆಯಿತು, 2 5 10, ಎಷ್ಟಾಯಿತು 12.5% ಅಂತಕ್ಕಂಥದ್ದು. ನಾವೇನು ಮಾಡಿದ್ದೀವಿ, ಈ ಭಿನ್ನರಾಶಿಯನ್ನು ಶೇಕಡಾಗಿ ಪರಿವರ್ತಿಸಿದ್ದೀವಿ. ನೆಕ್ಸ್ಟ್ 5/4 ಅಂತೈತಿ, ಇಂಟು 100 ಮಾಡಿರಿ. 4 1 4, 25 ಎಷ್ಟಾತಂದ್ರೆ 100 ಆಗುತ್ತೆ. 25 ಐದಲೇ 125, 125% ಅಂತಕ್ಕಂಥದ್ದು ಶೇಕಡಾಗಿ ಪರಿವರ್ತಿಸ್ತಿರ್ತಕ್ಕಂಥ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ 3/40 ಅಂತೈತಿ, ಇಂಟು 100 ಅಂತ ಮಾಡ್ರಿ. ಈ 0 ಈ 0 ಹೋಯ್ತು. 4 1 4, 4 2 8, ಎಷ್ಟು 2 ಹೋಯ್ತು, ಪಾಯಿಂಟ್ ಕೊಡ್ರಿ, 20 ಆಯಿತು, 4 5 20. 2.5 ಇಂಟು 3 ಅಂತಂದಾಗ 7.5 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಸೊ 7.5 ಶೇಕಡ ಆಗಿರುತ್ತೆ. ನೆಕ್ಸ್ಟ್ 2/7 ಐತಿ, ಇಂಟು 100 ಮಾಡಿರಿ. 7 1 7, 7 1 7 ಅಂದ್ರೆ 10ರಲ್ಲಿ 7 ಹೋದ್ರೆ 3 ಉಳಿತು, 30 ಆಯಿತು. 7 4 28, 7 4 28 ಅಂದ್ರೆ 2 ಉಳಿತು, ಪಾಯಿಂಟ್ ಕೊಡ್ರಿ. 7 2 14, ಹೀಗೆ ಕಂಟಿನ್ಯೂ ಆಗುತ್ತೆ. ಸೊ ಇದನ್ನು ಏನು ಮಾಡ್ತೀರಿ ಅಂತಂದ್ರೆ ಇಂಟು 2 ಮಾಡ್ಕೋರಿ. ಎಷ್ಟಾಗತ್ತಂದ್ರೆ ಇದು 28.4 ಅಂತಾಗುತ್ತೆ. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂದರೆ 28 4/7 ಅಂತ ಪರ್ಸೆಂಟ್ ಅಂತ ಬರಿತೀವಿ. ಈ ರೀತಿಯಾಗಿ ನಾವು ಕೊಟ್ಟಿರ್ತಕ್ಕಂಥ ಭಿನ್ನರಾಶಿಗಳನ್ನು ಏನು ಮಾಡಿದ್ವಿ, ಶೇಕಡಾಗಿ ಪರಿವರ್ತಿಸಿದ್ವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ. ಮುಂದೆ ನೀಡಿರುವ ದಶಮಾಂಶಗಳನ್ನು ಶೇಕಡಾಗಿ ಪರಿವರ್ತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ದಶಮಾಂಶಗಳನ್ನು ಕೊಟ್ಟಿದ್ದಾರೆ. ದಶಮಾಂಶಗಳನ್ನು ನಾವೇನು ಮಾಡಬೇಕು, ಶೇಕಡಾಗಿ ಪರಿವರ್ತಿಸಬೇಕು. ನೋಡ್ತಾ ಹೋಗೋಣ ಒಂದೊಂದಾಗಿ. ನೋಡ್ರಿ, ಈ ಪ್ರಶ್ನೆ ಏನೈತಿ ಅಂದರೆ 0.65 ಅಂತದ. ನಾವು ಇದನ್ನು ಮೊದಲಿಗೆ ಭಿನ್ನರಾಶಿ ಕನ್ವರ್ಟ್ ಮಾಡ್ಕೋಬೇಕು. ಯಾವ ರೀತಿ ಮಾಡ್ತೀರಿ ಅಂತಂದ್ರೆ 65 ಡಿವೈಡೆಡ್ ಬೈ 100 ಅಂತ ಮಾಡ್ಕೋತೀವಿ. 65 ಡಿವೈಡೆಡ್ ಬೈ 100 ಇಂಟು 100. ಈಗ 0.65ನ್ನು ನಾವು ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಂಡಾಗ 65 ಡಿವೈಡೆಡ್ ಬೈ 100 ಅಂತ ಆಯಿತು. ಈಗ ಭಿನ್ನರಾಶಿಯನ್ನು ಶೇಕಡಾಗಿ ಪರಿವರ್ತನೆ ಮಾಡೋದು ನಿಮಗೆಲ್ಲರಿಗೂ ಗೊತ್ತೈತಿ. ಏನಂತಂದ್ರೆ ಇಂಟು 100 ಮಾಡಬೇಕು. ಭಿನ್ನರಾಶಿಗೆ ಇಂಟು 100, ಈ 100 ಈ 100 ಹೋಯಿತು. ಆನ್ಸರ್ ಏನಾಗಿರುತ್ತೆ, 65% ಅಂತ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದ್ರೆ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡ್ರಿ. ಏನೈತಿ ಅಂದರೆ ಇದನ್ನು ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಂಡಾಗ 21 ಡಿವೈಡೆಡ್ ಬೈ 10 ಅಂತ ಆಗುತ್ತೆ. ಯಾಕೆ 10 ಅಂತ ಆಯಿತು? ಇಲ್ಲಿ ಪಾಯಿಂಟ್ ಈ ಕಡೆ ಒಂದೇ ಸಂಖ್ಯೆ ಇರೋದ್ರಿಂದ 10 ಅಂತ ಆಗುತ್ತೆ. ಇಲ್ಲಿ ಪಾಯಿಂಟ್ ಈ ಕಡೆ ಎರಡು ಸಂಖ್ಯೆಗಳಿತ್ತು, 100 ಅಂತ ಆಯಿತು. ಸೊ ಇಂಟು 100 ಭಿನ್ನರಾಶಿಯನ್ನು ಶೇಕಡಾಗಿ ಪರಿವರ್ತನೆ ಮಾಡ್ಬೇಕಂದ್ರೆ ಏನು ಮಾಡಬೇಕು, ಇಂಟು 100 ಅಂತ ಮಾಡಬೇಕು. ಈ ಸೊನ್ನೆ ಈ ಸೊನ್ನೆ ಹೋಯಿತು. 21 ಹತ್ತಲೇ 210% ಆಗಿರುತ್ತೆ, 210% ಅಂತ ಆಗಿರುತ್ತೆ. ನೆಕ್ಸ್ಟ್ ಇದನ್ನು ನೋಡ್ರಿ, 0.02 ಅಂತಕ್ಕಂಥದ್ದು ಅದ. ಇದನ್ನು 2 ಡಿವೈಡೆಡ್ ಬೈ 100 ಅಂತ ಮಾಡ್ಕೋಬೇಕು. ಯಾಕಂದ್ರೆ ಪಾಯಿಂಟ್ ಈ ಕಡೆ ಎರಡು ಸಂಖ್ಯೆಗಳದಾವ, ಸೊ 100 ಅಂತ ಆಗುತ್ತೆ. ಈ ಭಿನ್ನರಾಶಿಯನ್ನು ಶೇಕಡಾಗಿ ಪರಿವರ್ತನೆ ಮಾಡೋದಕ್ಕೋಸ್ಕರ ಇಂಟು 100 ಅಂತ ಮಾಡ್ಕೊರಿ. ಈ 100 ಈ 100 ಹೋಯ್ತು, ಏನು ಉಳಿತು, 2% ಅಂತಕ್ಕಂಥದ್ದು ಉಳಿತ. ನೆಕ್ಸ್ಟ್ ಇಲ್ಲಿರ್ತಕ್ಕಂಥದ್ದು ಏನೈತಿ ಅಂತಂದ್ರೆ 12.35 ಅಂತೈತಿ. ಈ 12.35ನ್ನು ನಾವೇನಂತ ಬರ್ಕೋತೀವಿ, 1235 ಬೈ 100 ಅಂತ ಬರ್ಕೋತೀವಿ. ಇದು ಭಿನ್ನರಾಶಿ ರೂಪ. ಇದನ್ನು ಶೇಕಡಾಗಿ ಪರಿವರ್ತನೆ ಮಾಡೋದಕ್ಕೋಸ್ಕರ ಇದಕ್ಕೆ ಇಂಟು 100 ಅಂತ ಬರ್ಕೋತೀರಿ. ಈ 100 ಈ 100 ಹೋಯಿತು. ಇಲ್ಲಿ ಉಳಿದಿರ್ತಕ್ಕಂಥದ್ದು ಎಷ್ಟು ಉಳಿತು, 1235% ಅಂತಕ್ಕಂಥದ್ದನ್ನು ನಾವು ಶೇಕಡಾಗಿ ಪರಿವರ್ತನೆ ಮಾಡಿದ್ದೀವಿ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3 ನೋಡ್ರಿ. ಮುಂದಿನ ಚಿತ್ರಗಳಲ್ಲಿ ಬಣ್ಣ ತುಂಬಿರುವ ಭಾಗವನ್ನು ಅಂದಾಜಿಸಿ ಹಾಗೂ ಬಣ್ಣ ತುಂಬಿರುವ ಶೇಕಡಾ ಭಾಗವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ 3 ಚಿತ್ರಗಳನ್ನು ಕೊಟ್ಟಿದ್ದಾರೆ. 3 ಚಿತ್ರಗಳಲ್ಲಿ ನಾವು ಏನು ಮಾಡಬೇಕು, ಬಣ್ಣ ತುಂಬಿರ್ತಕ್ಕಂಥ ಚಿತ್ರವನ್ನು ತುಂಬಿರುವ ಭಾಗವನ್ನು ಅಂದಾಜು ಮಾಡಬೇಕು ಹಾಗೂ ಬಣ್ಣ ತುಂಬಿರುವ ಶೇಕಡಾ ಭಾಗವನ್ನು ಕಂಡುಹಿಡಿಬೇಕಾಗಿರುತ್ತೆ. ಏನು ಮಾಡಬೇಕು ಅಂತಂದ್ರೆ ಫಸ್ಟ್ನೇ ಚಿತ್ರವನ್ನು ನೋಡ್ರಿ. ಇಲ್ಲಿ ಪ್ರಶ್ನೆ ಚಿತ್ರದಲ್ಲಿ ನಾವು ಏನು ಮಾಡ್ಬೋದು ಅಂತಂದ್ರೆ ಈಗೊಂದು ನೆಕ್ಸ್ಟ್ ಈಗೊಂದು ಲೈನ್ ಹಿಡಿದಾಗ ಎಷ್ಟಾಗುತ್ತೆ, ಟೋಟಲ್ 4 ಭಾಗದಲ್ಲಿ ಒಂದು ಭಾಗನ ಏನು ಮಾಡಿದ್ದಾರೆ, ಬಣ್ಣವನ್ನು ತುಂಬಿದಾರೆ. ಸೊ ಟೋಟಲ್ ಭಾಗ 4, ಒಂದಕ್ಕೆ ಬಣ್ಣ ತುಂಬಿದಾರೆ. ಇದನ್ನು ತುಂಬಿದ ಭಾಗವನ್ನು ಈ ರೀತಿಯಾಗಿ ಅಂದಾಜಿಸ್ತೀವಿ. ನೆಕ್ಸ್ಟ್ ನಾವು ಏನು ಮಾಡಬೇಕು, ಇದನ್ನು ಶೇಕಡಾಗಿ ಪರಿವರ್ತಿಸಬೇಕು ಅಂತಂದ್ರೆ 1/4 ಇಂಟು ಭಿನ್ನರಾಶಿಯನ್ನು ಶೇಕಡಾಗಿ ಪರಿವರ್ತಿಸುವುದು ಇಂಟು 100, 4 ಒಂದ್ಲೆ 4 25 ಬಣ್ಣ ತುಂಬಿರ್ತಕ್ಕಂಥ ಭಾಗ ಎಷ್ಟಾಗೈತಿ ಅಂತಂದರೆ 25% ಅಂತ ಶೇಕಡಾದಲ್ಲಿ ನಾವು ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡಿದಾಗ ಚಿತ್ರ 2 ನೋಡ್ರಿ. ಇಲ್ಲಿ ಏನದ ಚಿತ್ರ 2 ಟೋಟಲಾಗಿ 1 2 3 4 5 ಅಂತ 5 ಭಾಗಗಳದಾವ. 5 ಭಾಗಗಳಲ್ಲಿ 3 ಭಾಗಗಳಿಗೆ ಏನು ಮಾಡಿದಾರೆ, ಬಣ್ಣವನ್ನು ತುಂಬಿದ್ದಾರೆ. ಇದು ಅಂದಾಜಿರ್ತಕ್ಕಂಥ ಭಾಗ. ನೆಕ್ಸ್ಟ್ ಇನ್ನು ಶೇಕಡಾಗೆ ಪರಿವರ್ತಿಸುವುದಂತಂದ್ರೆ ಇಂಟು 100 ಮಾಡಿರಿ. 5 ಒಂದ್ಲೆ 5 ಎರಡ್ಲೆ ಅಂತ ಇದೊಂದು 0 25. ಸೊ 3 20 60% ಅಂತಕ್ಕಂಥದ್ದು ಬಣ್ಣ ತುಂಬಿರ್ತಕ್ಕಂಥ ಭಾಗದ ಶೇಕಡ ಭಾಗ ಆಗಿರ್ತೈತಿ, ಬಣ್ಣ ತುಂಬಿರ್ತಕ್ಕಂಥ ಶೇಕಡ ಭಾಗ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 3 ನೋಡಿದಾಗ ಪ್ರಶ್ನೆ ಸಂಖ್ಯೆ 3ರಲ್ಲಿ ನೋಡ್ರಿ, ಟೋಟಲಾಗಿ 1 2 3 4 5 6 7 8 8 ಭಾಗಗಳನ್ನು ಮಾಡಿದಾರೆ. 8 ಭಾಗಗಳಲ್ಲಿ 3 ಭಾಗಗಳಿಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಬಣ್ಣವನ್ನು ತುಂಬಿದಾರೆ. ಇದು ಬಣ್ಣ ತುಂಬಿದನ್ನು ಅಂದಾಜಿಸಿದ್ದು. ನೆಕ್ಸ್ಟ್ ಇದನ್ನು ನಾವೇನು ಮಾಡಬೇಕು ಅಂತಂದ್ರೆ ಶೇಕಡಾಗೆ ಪರಿವರ್ತಿಸ್ಬೇಕಂದ್ರೆ 3/8 ಇಂಟು 100 ಅಂತ ಮಾಡ್ರಿ. 4 2 8, 4 25, 2 1 2 1 2, 2 2 4, ಪಾಯಿಂಟ್ ಕೊಡ್ರಿ, 1 ಉಳಿತು. ಎಷ್ಟಾಯಿತು, 10, 2 5 10. ನೆಕ್ಸ್ಟ್ ಎಷ್ಟು ಉಳಿತು ಅಂತಂದ್ರೆ 3 12.5 ಅಂತೈತಿ. 12 12 12 12 12 12 4 12 3 36, 36.5ಗಳನ್ನು ಅಂತಂದ್ರೆ 37.5% ಅಂತ ಆಗುತ್ತೆ. ಈ ರೀತಿಯಾಗಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಕೊಟ್ಟಿರ್ತಕ್ಕಂತಹ ಚಿತ್ರದಲ್ಲಿ ಬಣ್ಣ ತುಂಬಿರೋ ಭಾಗವನ್ನು ಮತ್ತು ಬಣ್ಣ ತುಂಬಿದ ಭಾಗದ ಶೇಕಡವನ್ನು ಕಂಡುಹಿಡಿತೀವಿ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4 ನೋಡ್ರಿ, ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅವುಗಳ ಬೆಲೆಯನ್ನು ಕಂಡುಹಿಡಿಬೇಕಾಗಿರುತ್ತೆ. 250ರ 15%, 250ರ 15% ಮತ್ತು 1 ಗಂಟೆಯ 1%, 2500ರ 20%, 1 ಕೆಜಿಯ 75%ನ್ನು ನಾವೇನು ಮಾಡಬೇಕಾಗಿರುತ್ತೆ, ಕಂಡುಹಿಡಿಬೇಕಾಗಿರುತ್ತೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ನಾಲ್ಕರಲ್ಲಿ ಎ ಪ್ರಶ್ನೆಯನ್ನು ನೋಡ್ರಿ. 50ರ 15, 250ರ 15% ಅಂತಂದಾಗ 100ಕ್ಕೆ ಎಷ್ಟು ಪರ್ಸೆಂಟ? 15% ಆದರೆ 250ಕ್ಕೆ ಎಷ್ಟು ಪರ್ಸೆಂಟ ಅನ್ನೋದನ್ನು ನಾವು ಏನು ಮಾಡಬೇಕು, ಕಂಡುಹಿಡಿಬೇಕು. ಈ ಸೊನ್ನೆ ಈ ಸೊನ್ನೆ ಹೋಯಿತು. 5 ಎರಡಲೇ 10, 5 ಐದಲೇ 25. ನೆಕ್ಸ್ಟ್ 2 ಒಂದಲೇ 2, ಎರಡಲೇ 4, 1 ಉಳಿತು, ಪಾಯಿಂಟ್ ಕೊಟ್ಟರೆ 10 ಆಯಿತು. 2 ಐದಲೇ 10, 15 2.5 ಅಂತಂದಾಗ 15 ಇಂಟು 2.5 ಮಾಡಿದಾಗ ಎಷ್ಟು ಬರುತ್ತಂದ್ರೆ 37.5 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 1 ಗಂಟೆಯ 1% ಅಂದಾಗ 100ಕ್ಕೆ 1% ಆದ್ರೆ ಇನ್ನು ಒಂದು ಗಂಟೆ ಒಳಗೆ ಎಷ್ಟು ನಿಮಿಷ ಇರ್ತಾವ? 60 ನಿಮಿಷ ಇರ್ತಾವ. ಸೊ 60, ಈ ಸೊನ್ನೆ ಈ ಸೊನ್ನೆ ಹೋಯಿತು. 2 ಐದಲೇ 2 ಮೂರಲೇ ಎಷ್ಟಾಗತ್ತಂದ್ರೆ 3/5 ನಿಮಿಷ, 3/5 ನಿಮಿಷ ಅಂತ ಆಗುತ್ತೆ. ಅಥವಾ ಇದನ್ನು ನಾವು ಸೆಕೆಂಡಲ್ಲಿ ಹೇಳಬೇಕಂತಂದ್ರೆ 60 ನಿಮಿಷದಾಗ 5 ಭಾಗ ಮಾಡಿದಾಗ 12 ಐದಲೇ 60, 12 ಮೂರಲೇ 36, ಏನಂತಾಗತ್ತೆ 36 ಸೆಕೆಂಡ್ಗಳಂತ ಆಗುತ್ತೆ. ಸೆಕೆಂಡ್ ಇದು 36 ಸೆಕೆಂಡ್ ಅಥವಾ ನಿಮಿಷದಾಗ ಹೇಳಿದ್ರೆ 3/5 ನಿಮಿಷ ಅಂತ ಆಗುತ್ತೆ. ನೆಕ್ಸ್ಟ್ ಸಿ ಪ್ರಶ್ನೆಯನ್ನು ನೋಡ್ರಿ. ಸಿ ಪ್ರಶ್ನೆ ಏನೈತಿ ಅಂತಂದ್ರೆ 2500ರ 20%, 20%, 2500 20% ಅಂತಂದಾಗ ಎಷ್ಟಾಗುತ್ತಂದ್ರೆ 100ಕ್ಕೆ 20, 100ಕ್ಕೆ ಎಷ್ಟ 20, ಹಂಗಿದ್ರೆ 2500ಕ್ಕೆ ಎಷ್ಟ? ಇವೆರಡು ಸೊನ್ನೆ ಇವೆರಡು ಸೊನ್ನೆ ಹೋಯಿತು, ಎಷ್ಟಾಯಿತು? 25 ಹತ್ತಲೇ 25 ಹತ್ತಲೇ 250, 25 ಹತ್ತಲೇ 250 ಅಂದ್ರೆ ಎಷ್ಟಾಯಿತು? 500 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಡಿ ಪ್ರಶ್ನೆ ಏನೈತಿ ಅಂತಂದ್ರೆ 1 ಕೆಜಿಯ 75%, 1 ಕೆಜಿಯ 75%, 1 ಕೆಜಿಯ 75% ಅಂತಂದಾಗ 100ಕ್ಕೆ 75, ಒಂದು ಕೆ ಜಿಗೆ ಎಷ್ಟು ಗ್ರಾಮ್ಸ್ ಇರ್ತಾವೆ? 1000 ಗ್ರಾಮ್ಸ್ ಅಂತ ಬರೀರಿ. ಇವೆರಡು ಸೊನ್ನೆ ಇವೆರಡು ಸೊನ್ನೆ ಹೋಯ್ದು 75 ಹತ್ತಲಿ 750. ಒಂದು ಕೆ ಜಿ 75% ಅಂತಂದ್ರೆ 750 ಗ್ರಾಮ್ ಅಂತ ಆಗಿರುತ್ತೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಇವುಗಳ ಬೆಲೆಯನ್ನು ಕಂಡುಹಿಡಿದಿದ್ದೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5 ನೋಡ್ರಿ. ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಬೇಕು. ಈಗ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಅವರ ಪೂರ್ಣಾಂಶವನ್ನು ಕೊಟ್ಟಿಲ್ಲ, ಪೂರ್ಣಾಂಶದ ಒಂದು ಭಾಗವನ್ನು ಕೊಟ್ಟಿದ್ದಾರೆ. ಅಂತಂದ್ರೆ ಪೂರ್ಣಾಂಶದ 5% ಅಂದ್ರೆ 600 ಆಗಿದೆ. ಆ ಪೂರ್ಣಾಂಶ ಯಾವುದಾ? ಒಂದು ಪೂರ್ಣಾಂಶದ 5% 600 ರೂಪಾಯಿ ಆಗೈತಿ. ಹಂಗಿತ್ತಂದ್ರೆ ಆ ಪೂರ್ಣಾಂಶ ಯಾವುದಾ ಅಂತಕ್ಕಂಥದ್ದನ್ನು ನಾವಿಲ್ಲಿ ಏನು ಮಾಡಬೇಕು, ಕಂಡುಹಿಡಿಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ. ಪೂರ್ಣಾಂಶದ 5% 600 ಆಗೈತಿ ಅಂತಂದ್ರೆ ಪೂರ್ಣಾಂಶ ಏನಂತ ತಗೋನು, ಪಿ ಅಂತ ತಗೋನು. ಪಿ ಅಂತ ತಗೊಂಡಾಗ 100ಕ್ಕೆ 5% ಪಿ ಅಂತಂದ್ರೆ ನಮ್ಗೆ ಗೊತ್ತಿಲ್ಲ. ಸೊ ಪಿ ಅನ್ನು ಹಂಗೆ ಇಡ್ರಿ ಅಂತಂದ್ರೆ ಅದು ಪೂರ್ಣಾಂಶ ಈಕ್ವಲ್ ಟು ಎಷ್ಟಾಗೈತಿ ಅಂದ್ರೆ 600 ಆಗೈತಿ. ಏನಾಗೈತಿ ಇಲ್ಲಿ? ಪೂರ್ಣಾಂಶದ 5% ಅಂತಂದ್ರೆ 100ಕ್ಕೆ 5 ಮಾಡಿದಾಗ ಪಿ ಅಂದರೆ ಎಷ್ಟು ಗೊತ್ತಿಲ್ಲ, ಆದ್ರೆ 600 ಆಗೈತಿ. ಪಿಯ 5% ಅಂದಾಗ ಎಷ್ಟಾಗೈತಿ? 600 ಆಗೈತಿ. ಸೊ ಇದನ್ನು ಈ ರೀತಿ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ LHS ಕಡೆಯಿಂದ RHS ಕಳ್ಸೋದು ಗೊತ್ತೈತಿ ನಿಮಗದ. ಇಲ್ಲಿ ಗುಣಾಕಾರ ಇದ್ದದ್ದು ಭಾಗಾಕಾರ ಆಗುತ್ತಾ, ಭಾಗಾಕಾರ ಇದ್ದದ್ದು ಗುಣಾಕಾರ ಆಗುತ್ತಾ. So P equal to 600 into 100 divided by 5 ಅಂತ ಆಗುತ್ತೆ. 5 ಒಂದಲೇ 5 ಎರಡಲೇ ಇದೊಂದು 0, 2 ಆರ್ಲೆ ಎಷ್ಟು 12, 2 ಆರ್ಲೆ 12, ಇವೆರಡು 0 ಇದೊಂದು 0, 3 ಜೀರೋಗಳನ್ನ ಇಟ್ಬಿಟ್ರಿ ಎಷ್ಟಾಯ್ತು ಅಂತಂದ್ರೆ ಪೂರ್ಣಾಂಶ ಪಿ ಈಕ್ವಲ್ ಟು ಎಷ್ಟಾಯಿತು? 12,000, 12,000 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡ್ರಿ, ಏನೈತಿ ಅಂತಂದ್ರೆ ಪೂರ್ಣಾಂಶದ 12% ಎಷ್ಟಾಗೈತಿ ಅಂತಂದ್ರೆ 1080 ಆಗೈತಿ. 1080. ಪಿ ಈಕ್ವಲ್ ಟು ಏನಪ್ಪ ಪೂರ್ಣಾಂಶ P equal to question mark ಐತಿ. ಇದನ್ನ ಈಗ ನಾವೇನು ಮಾಡೋಣ, ಕಂಡುಹಿಡಿಯೋಣ. ಏನು ಮಾಡ್ತೀರಿ ಅಂತಂದ್ರೆ 12% ಡಿವೈಡೆಡ್ ಬೈ 12 100, 12 by 100 into P equal to 1080. ಈಗೇನು ಮಾಡ್ತೀರಿ, ಪಿ ಈಕ್ವಲ್ ಟು 1080 into 100 divided by 12 ಅಂತ ಮಾಡ್ಕೋತೀರಿ. ನೆಕ್ಸ್ಟ್ ಈಗ ಕಡ್ತಾ ಹೊಡಿಬೇಕು. ಯಾವ ರೀತಿ ಕಡ್ತಾ ಹೊಡಿತೀರಿ ನೋಡ್ರಿ.
ಎರಡು ಆರ್ಲೆ ಎರಡು ಆರ್ಲೆ 12, ಎರಡು ಐದ್ಲೆ 10, ಎರಡು ನಾಲ್ಕಲೆ 0 0. ನೆಕ್ಸ್ಟ್ ಎರಡು ಮೂರಲೆ ಎರಡು ಐವತ್ತಲೆ, ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು, ಮೂರು ಎಂಟ್ಲೆ 0. ಎಷ್ಟಾಗುತ್ತಂದ್ರೆ ಹದಿನೆಂಟು ಐದ್ಲೆ ಹದಿನೆಂಟು ಐದ್ಲೆ 90, ಈಗ ಎರಡು 0, 9000 ಅಂತ ಆಗುತ್ತೆ. 40% ಈಕ್ವಲ್ ಟು 500, ಪೂರ್ಣಾಂಶದ 40% ಈಕ್ವಲ್ ಟು 500 ಕಿಲೋಮೀಟ್ರ್ ಆದ್ರೆ ಪೂರ್ಣಾಂಶವನ್ನು ಏನು ಮಾಡಬೇಕು, ಕಂಡುಹಿಡಿಬೇಕು. ಸೊ 100ಕ್ಕೆ 40, ಪೂರ್ಣಾಂಶ ಪಿ ಗೊತ್ತಿಲ್ಲ, ಈಕ್ವಲ್ ಟು ಎಷ್ಟೈತಿ, 500 ಕಿಲೋಮೀಟ್ರ್ ಐತಿ. ಸೊ ಪಿ ಈಕ್ವಲ್ ಟು ಏನು ಮಾಡ್ತೀರಿ ಅಂತಂದ್ರೆ 500 ಇಂಟು 100 ಡಿವೈಡೆಡ್ ಬೈ 40. ಈ ಸೊನ್ನೆ ಈ ಸೊನ್ನೆ ಹೋಯಿತು. ನೆಕ್ಸ್ಟ್ ಈ ಸೊನ್ನೆ ಬರ ಈ ಸೊನ್ನೆ ತೆಗೆದ್ಬಿಟ್ರಿ ಎಷ್ಟಾಗುತ್ತೆ, ನಾಲ್ಕು ಒಂದ್ಲೆ ನಾಲ್ಕು ಇಪ್ಪತ್ತೈದ್ಲೆ ಅಂತ ಆಗುತ್ತೆ. ಇಪ್ಪತ್ತೈದು ಐದ್ಲೆ 125, ಇಪ್ಪತ್ತೈದು ಐದ್ಲೆ 125. ಇದೊಂದು ಜೀರೋ ತಂದು ಇಲ್ಲಿ ಇಟ್ಬಿಟ್ರಿ ಎಷ್ಟಾಗುತ್ತೆ ಅಂದ್ರೆ 1250 ಕಿಲೋಮೀಟ್ರ್ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಡಿ ಅನ್ನು ನೋಡಿದಾಗ, ಪ್ರಶ್ನೆ ಡಿ ಅನ್ನು ನೋಡ್ರಿ, ಪೂರ್ಣಾಂಶದ 70% ಎಷ್ಟಾಗೈತಿ ಅಂತಂದ್ರೆ 14 ನಿಮಿಷ ಆಗೈತಿ, 14 ನಿಮಿಷ. ಮತ್ತು ಪಿ ಈಕ್ವಲ್ ಟು ಏನಾಗೈತಿ, ಗೊತ್ತಿಲ್ಲ ಆಗೈತಿ. ಪೂರ್ಣಾಂಶದ 70% 14 ಆಗೈತಿ ಅಂತಂದ್ರೆ ಪಿ ಪೂರ್ಣಾಂಶವನ್ನು ಕಂಡುಹಿಡಿಬೇಕಾಗೈತಿ. 100ಕ್ಕೆ 70% ಪಿ ಪೂರ್ಣಾಂಶ ಗೊತ್ತಿಲ್ಲ, ಈಕ್ವಲ್ ಟು ಎಷ್ಟಾಗೈತಿ, 14 ನಿಮಿಷ ಆಗೈತಿ. ಸೊ ಈಗ ಏನು ಮಾಡ್ತೀರಿ ಅಂತಂದ್ರೆ ಪಿ ಈಕ್ವಲ್ ಟು 14 ಇಂಟು 100 ಡಿವೈಡೆಡ್ ಬೈ 70. ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಏಳು ಒಂದ್ಲೆ ಏಳು ಎರಡ್ಲೆ, ಏಳು ಎರಡ್ಲೆ ಅಂತಂದ್ರೆ ಹತ್ತೆರಡ್ಲೆ ಇಪ್ಪತ್ತು, 20 ನಿಮಿಷ, 20 ನಿಮಿಷ ಪೂರ್ಣಾಂಶ ಆಗೈತಿ. ಪೂರ್ಣಾಂಶದ 8% ಈಕ್ವಲ್ ಟು 40 ಲೀಟ್ರ್ ಆಗೈತಿ. ಪೂರ್ಣಾಂಶದ 8 ಲೀಟರ್ 8% ಅಂದ್ರೆ 40 ಲೀಟ್ರ್ ಆಗೈತಿ. ಹಂಗಿತ್ತಂದ್ರೆ ಪೂರ್ಣಾಂಶ ಏನು ಅಂತಕ್ಕಂಥದ್ದು ಪ್ರಶ್ನೆ ಸಂಖ್ಯೆ ಇ ಆಗೈತಿ. ಸೊ ಈಗ ಏನು ಮಾಡ್ತೀರಿ ಅಂತಂದ್ರೆ 100ರಲ್ಲಿ 8% ಇಂಟು ಪಿ ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ 40 ಲೀಟ್ರ್ ಅಂತ ಐತಿ. ಸೊ ಈಗ ಏನು ಮಾಡ್ತೀರಿ, P equal to 40 into 100 divided by 8 ಅಂತ ಮಾಡ್ಕೋತೀರಿ. ನೆಕ್ಸ್ಟ್ ಎರಡು ಎಂಟು ಒಂದ್ಲಿ ಎಂಟು ಐದಲಿ 40, ಎಂಟು ಒಂದ್ಲಿ ಎಂಟು, ಎಂಟು ಐದಲಿ 40. ನೆಕ್ಸ್ಟ್ ಐದು ಇಂಟು 100 ಅಂತಂದ್ರೆ 500 ಲೀಟರ್, 500 ಲೀಟರ್ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಇಲ್ಲಿವರೆಗೂ ನಾವು ಅಭ್ಯಾಸ 7.1ರ ಪ್ರಶ್ನೆ ಸಂಖ್ಯೆ 1ರಿಂದ 5 ಪ್ರಶ್ನೆಗಳನ್ನು, ಪ್ರಶ್ನೆ ಸಂಖ್ಯೆ 5ನ್ನು ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 6ರಿಂದ 10, ಪ್ರಶ್ನೆ ಸಂಖ್ಯೆ 10ಗಳನ್ನು ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಮುಂದಿನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.